ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ನಿನ್ನೆ Big boss ಎಪಿಸೋಡ್ ಜನಗಳಿಂದ ತುಂಬ ಚೆನ್ನಾಗಿತ್ತು. ಜನಗಳು ಬಂದು ಎಲ್ಲ ಅಭ್ಯರ್ಥಿಗಳು ಸಪೋರ್ಟ್ ಮಾಡುವಂಥ ಒಂದು ಎಪಿಸೋಡ್ ಚೆನ್ನಾಗಿತ್ತು. ಧನುಷ್ ಅವರು, Dhruvanth ಅವರು, ರಕ್ಷಿತಾ ಅವರು, ಕಾವ್ಯ ಅವರಿಗೆ ಜನಗಳ ಪ್ರೀತಿ, ಬೆಂಬಲ, ವಿಶ್ವಾಸ ನೋಡಿ ಸ್ಪರ್ಧಿಗಳಿಗೂ ಇನ್ನಷ್ಟು ಧೈರ್ಯ, ಆತ್ಮವಿಶ್ವಾಸ ಬಂತು ಅಂತ ಹೇಳ್ಬೋದು. ಮತ್ತು ಜನಗಳ ಸಪೋರ್ಟು, ಜನಗಳ ಕ್ರೇಜು ಅವೆಲ್ಲ ನೋಡಿ ಸ್ಪರ್ಧಿಗಳು ಕೂಡ ಖುಷಿಯಾದರು ಮತ್ತು ಶಾಕ್ ಆದರು. ಸೊ ಒಂದು ಡಿಫ್ರೆಂಟ್ ಎಪಿಸೋಡ್ ನಿನ್ನೆ Big boss ಮನೇಲಿ Big boss ಅವರು ಮಾಡಿದ್ದು ಅಂತಲೇ ಹೇಳ್ಬೋದು. ನನಗೂ ಕೂಡ ತುಂಬ ಇಷ್ಟ ಆಯಿತು. ಜನಗಳ ಸಪೋರ್ಟ್ ಇಲ್ಲದೇ ನಾವು ಯಾರೂ ಬೆಳೆಯೋಕ್ಕಾಗಲ್ಲ. ಹಾಗಾಗಿ ಜನಗಳ ಪ್ರೀತಿ, ಜನಗಳ ವಿಶ್ವಾಸ, ನಂಬಿಕೆಯನ್ನು ಗಳಿಸ್ಕೋಬೇಕು. ಜನಗಳು ಓಟ್ ಹಾಕಬೇಕು ಅಂದರೆ ನಾವು ಜನಗಳ ಮಧ್ಯೆ ಹೋದಾಗಲೇ ನಮಗೆ ಜನ ಬೆಂಬಲ ಸಿಗೋದು ಅನ್ನೋದನ್ನು Big boss ಮನೆ ನಿನ್ನೆ ತೋರಿಸ್ಕೊಟ್ಟಿದೆ. ಹಾಗಾಗಿ ಎಲ್ಲರೂ ಕೂಡ ಸ್ಪರ್ಧಿಗಳು ಜನಗಳ ಮಧ್ಯೆ ಇದ್ದು ಅವರಿಗೆ ವೋಟ್ ಮಾಡಿ ಅಂತ ಅಪೀಲ್ ಮಾಡಿದ್ದು ಮತ್ತು ಅವ್ರ ಬಗ್ಗೆ ವಿಶೇಷ ವಿಡಿಯೋನ ತೋರಿಸಿದ್ದು, ಜನಗಳ ಒಂದು ಕ್ರೇಜ್ ಕಂಡು ಎಲ್ಲರೂ ದಂಗಾಗಿದ್ದು, ಎಲ್ಲರೂ ಹತ್ತಿದ್ದು, ಎಲ್ಲವೂ ಕೂಡ ಚೆನ್ನಾಗಿತ್ತು. ಇವತ್ತು ಕೂಡ ಅಶ್ವಿನಿ ಅವರು, ಗಿಲ್ಲಿ ಅವರು, ಇನ್ನೂ ಈ ಬಾಕಿ ಸ್ಪರ್ಧಿಗಳ ಒಂದು ವಿಡಿಯೋ ಕೂಡ ಎಪಿಸೋಡ್ ಬಾಕಿ ಇದೆ, ಅದನ್ನು ಕೂಡ ನೋಡಬೇಕು. ಹಾಗಾಗಿ ನಿನ್ನೆ ಎಪಿಸೋಡ್ ತುಂಬ ಚೆನ್ನಾಗಿತ್ತು, ನನಗಂತೂ ಇಷ್ಟ ಆಯಿತು. ಜನಗಳ ಕ್ರೇಜು ಎಷ್ಟರ ಮಟ್ಟಿಗೆ ಇದೆ ಅನ್ನೋದನ್ನು Big boss ಕಂಟೆಸ್ಟೆಂಟ್ಗಳು ತಿಳ್ಕೊಳ್ಳಿ ಅನ್ನೋದನ್ನು ಒಂದು ಎಪಿಸೋಡು ತುಂಬ ಚೆನ್ನಾಗಿತ್ತು. ಮತ್ತು ಇವತ್ತು ಗಿಲ್ಲಿಯವರು ಬರ್ತಾರೆ, ಗಿಲ್ಲಿಯವರ ಹವಾ ನೋಡಬೇಕು ಅಂದರೆ ಇವತ್ತಿನ ಎಪಿಸೋಡ್ ಕಾಯ್ತಾ ಇದ್ದೀನಿ. ಗಿಲ್ಲಿಯವರ ಹವಾ ಯಾವ ಥರ ಇತ್ತು, ಗಿಲ್ಲಿಯವರು ಬಂದಾಗ ಜನರ ಕ್ರೇಜ್ ಹೇಗಿತ್ತು, ಮತ್ತು ಅಶ್ವಿನಿಯವರು ಬಂದಾಗಲೂ ಕೂಡ ಜನರ ಕ್ರೇಜ್ ಹೇಗಿತ್ತು ಅನ್ನೋದನ್ನು ನೋಡಬೇಕು. ಹಾಗಾಗಿ ಮತ್ತು ಈ ವಾರ ಮನೆಯಿಂದ ಯಾರು ಹೋಗ್ತಾರೆ, Mid week elimination ಯಾರು ಹೋಗ್ತಾರೆ ಅನ್ನೋದು ನಾನು ಕೂಡ ಕಾಯ್ತಾ ಇದ್ದೀನಿ. ಸೊ ಮುಖ್ಯವಾಗಿ ಇವತ್ತು ಗಿಲ್ಲಿಯವರ ಕ್ರೇಜ್ ಮತ್ತು ಅಶ್ವಿನಿಯವರ ಕ್ರೇಜನ್ನು ನಾನು ನೋಡಬೇಕು ಫ್ರೆಂಡ್ಸ್.